ನಮಸ್ತೆ, welcome back to my channel Nruthya all in one Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಥರ್ಡ್ ಆ್ಯಂಡ್ ಫೋರ್ತ್ ಡೇ ಹಬ್ಬ ನಡೀತಾ ಇದೆ. Third day Sunday non veg function ಇರುತ್ತೆ. ಪ್ರತಿ ಸಲ ನಾವೇ ಅಡುಗೆ ಮಾಡ್ತಾ ಇದ್ವಿ, ಬಟ್ ಈ ಸಲ ಭಟ್ರಿಗೆ ಹೇಳಿದ್ದೀವಿ ಹೇಗೆ ಮಾಡ್ತಾರೆ ನೋಡೋಣ ಅಂತ. ಆ್ಯಂಡ್ ಸ್ವಲ್ಪ ಫ್ರೀ ಆಗಿರ್ಬೋದು ಅನ್ನೋ ಇಂಟೆನ್ಷನ್ ಕೂಡ. ಆ, ನಾವೇ ಮಾಡೋದಾದ್ರೆ ಸ್ವಲ್ಪ ಬ್ಯುಸಿ ಇರ್ತೀವಿ, ಮಕ್ಕಳು ಅದು ಇದು. ಆ್ಯಂಡ್ ಮನೆ ಹತ್ರ ಮಾಡಿರಲಿಲ್ಲ, ಗೋಡನ್ ಹತ್ರ ಮಾಡಿದ್ವಿ. ಸೊ ಹಾಗಾಗಿ ಓಡಾಡೋದು ಎಲ್ಲ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಈ ಸಲ ಭಟ್ರಿಗೆ ಹೇಳ್ಬಿಟ್ಟಿದ್ವಿ. ಭಟ್ರು ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಆ್ಯಕ್ಚುಲಿ ಅವರು ತುಂಬ ಜಾಸ್ತಿ ಎಣ್ಣೆ ಯೂಸೇ ಮಾಡಲಿಲ್ಲ. ಎರಡು ಲೀಟರ್ ಎಣ್ಣೆ ತೊಗೊಂಡೋಗಿದ್ವಿ. ಅವರು ಆಲ್ಮೋಸ್ಟ್ ಒಂದು ಐದಾರು ಸ್ಪೂನ್ ಆ ಥರ ಹಾಕ್ಕೊಂಡ್ರು ಅಷ್ಟೇ. ಯಾಕೆಂದರೆ ಮಟನಲ್ಲೇ ಫ್ಯಾಟ್ ಇರುತ್ತೆ, ಸೊ ಎಕ್ಸಸ್ ಆಯಿಲ್ ಬೇಡ ಅಂದ್ಬಿಟ್ಟು ಅವ್ರು ಹಾಕಲಿಲ್ಲ. ಸೊ ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಮನೆ ಹತ್ರ ಮಾಡಿದ್ರೆ ಸ್ವಲ್ಪ ಕ್ಲಮ್ಸಿ ಅನ್ನಿಸ್ತಿತ್ತೇನೋ, ಸೊ ಗೋಡನಲ್ಲಿ ಮಾಡಿದ್ರಿಂದ ತುಂಬಾನೇ ಫ್ರೀ ಆಗಿತ್ತು. ಅಡುಗೆ ಮಾಡೋಕ್ಕೆ ಕೂಡ ಶೆಕೆ ಅನಿಸ್ತಿರ್ಲಿಲ್ಲ. ಊಟ ಮಾಡೋದಕ್ಕೆ ಕೂಡ ಆರಾಮಾಗಿ ಕೂತ್ಕೊಂಡು ಊಟ ಮಾಡಿದ್ವಿ, ಟೇಬಲ್ ಚೇರೆಲ್ಲ ಹಾಕ್ಸಿದ್ರಿಂದ. Because ವಿಶಾಲವಾಗಿರೋದ್ರಿಂದ ಅಲ್ಲಿ ನಿಮಗೆ ಶೆಕೆ ಫೀಲ್ ಆಗ್ತಿರ್ಲಿಲ್ಲ. ಅದೇ ಮನೇಲಿ ಮಾಡಿದ್ರೆ ಸ್ವಲ್ಪ ಶೆಕೆ ಫೀಲ್ ಆಗ್ತಿರುತ್ತೆ ಊಟ ಮಾಡೋಕ್ಕಾಗಲಿ, ಅದರಲ್ಲೂ ಈ ಸಮ್ಮರಲ್ಲಿ. ಸೊ ಹಾಗಾಗಿ ನಾವು ಗೋಡನ್ ಹತ್ರ ಪ್ಲ್ಯಾನ್ ಮಾಡಿದ್ವಿ. ತುಂಬಾನೇ ಚೆನ್ನಾಗಿ ಎಕ್ಸಿಕ್ಯೂಟ್ ಆಯಿತು. ನೀವು ನೋಡ್ತಾ ಇರ್ಬೋದು ಎಷ್ಟು ಕಮ್ಮಿ ಎಣ್ಣೆ ಯೂಸ್ ಮಾಡಿದ್ದಾರೆ ಅಂತ. ಸೊ ಅಡುಗೆ ಆಗೋಷ್ಟರಲ್ಲಿ ಈ ಕಡೆ ಚಿಕ್ಕಪ್ಪ ಎಲ್ಲ ಟೇಬಲ್ ಕೂಡ ಅರೇಂಜ್ ಮಾಡಿದ್ರು. ಸೊ ಮಧ್ಯಾಹ್ನದಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಆಗಿತ್ತು. ಟೇಬಲ್ ಚೇರ್ ಎಲ್ಲ ನಾವೇ ಇಟ್ಕೊಂಡಿರೋದ್ರಿಂದ ಆ, ನಾವೇ ಅರೇಂಜ್ ಮಾಡಿದ್ವಿ. Because ಹೊರಗಡೆ ತರೋದವ್ರ ಆನ್ ಟೈಮ್ ತರಲ್ಲ ಆ್ಯಂಡ್ ತುಂಬ ಗಲೀಜಾಗಿರುತ್ತೆ. ಸೊ ಅಷ್ಟೊಂದು ಕಂಫರ್ಟಬಲ್ ಅನ್ಸಲ್ಲ ಅಂತ ನಮ್ಮದೇ ತಂದಿಟ್ಕೊಂಡಿದ್ವಿ. ಸೊ ಅದನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಅರೇಂಜ್ ಆಗೋ ಅಷ್ಟರಲ್ಲಿ ಅಡುಗೆ ಕೂಡ ರೆಡಿ ಆಯಿತು. ತಾಮ್ರದ ಪಾತ್ರೆಯಲ್ಲಿ ಬಿಸಿ ಬಿಸಿ ಮುದ್ದೆ ಕೂಡ ರೆಡಿ ಆಯಿತು. ಸ್ವಲ್ಪ ಗಟ್ಟಿ ಮಾಡಿಬಿಟ್ಟಿದ್ರು ಅನ್ನೋದು ಬಿಟ್ಟರೆ ಚೆನ್ನಾಗಿತ್ತು. ಎಲ್ರಿಗೂ ಊಟ ಬಡಿಸಿ ಮಾಡಿ ಅನ್ನೋ ಅಷ್ಟರಲ್ಲಿ ನೈಟ್ ನೈನ್ ಓ ಕ್ಲಾಕ್ ಆಗೇ ಹೋಯ್ತು. ಆಮೇಲೆ ಸ್ವಲ್ಪ ಹೊತ್ತು ಆರ್ಕೆಸ್ಟ್ರಾ ನೋಡೋಣ ಅಂತ ಹೋಗಿದ್ವಿ. ನಾನು ಸ್ವಲ್ಪ ಚೂಸಿ ಆಗಿರೋದ್ರಿಂದ ಇಡೀ ಆರ್ಕೆಸ್ಟ್ರಾದಲ್ಲಿ ಒಂದು ಎರಡು ಪ್ರೋಗ್ರಾಮ್ ಅಷ್ಟೇ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಡೇ ದೇವರು ಮನೆಗೆ ಬರುವಂಥದ್ದು ಅಂದರೆ ಮಂಡೇ. ಜನರಲಿ ಬೇರೆ ಊರಲ್ಲೆಲ್ಲ ಹೇಗೆ ಮಾಡ್ತಾರೆ ಅಂದರೆ, ಒಂದು ಕಡೆ ದೇವರನ್ನ ಕೂರಿಸಿರ್ತಾರೆ, ಎಲ್ಲ ಮನೆಯವರು ಹಣ್ಣು ಕಾಯಿ ಹಾಗೆ ಮಡ್ಲಕ್ಕಿನ ತಗೊಂಡೋಗಿ ಹೆಣ್ಣು ದೇವರಿಗೆ ಅರ್ಪಿಸ್ತಾರೆ. ಬಟ್ ನಮ್ಮೂರಲ್ಲಿ ಅದನ್ನು ನಡೆಸಿಲ್ಲ. ನಮ್ಮೂರಲ್ಲಿ ಈಗಲೂ ಸಹ ಪ್ರತಿ ಮನೆಗೆ ದೇವರನ್ನ ಕರ್ಕೊಂಡು ಹೋಗಿ ಮಡ್ಲಕ್ಕಿ ಇಸ್ಕೊಂಡು ಪೂಜೆ ಎಡೆ ಆಗ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ತುಂಬಾನೇ ಟೈಮ್ ಹಿಡಿಯುತ್ತೆ, ಪಾಪ ಎರಡು ದಿನ ಟೈಮ್ ಹಿಡಿಯುತ್ತೆ ಎಲ್ಲರ ಮನೆಗೂ ಹೋಗಿ ಮಾಡೋ ಅಷ್ಟರಲ್ಲಿ. ಬಟ್ ಈಗಲೂ ಅದನ್ನೇ ಫಾಲೋ ಮಾಡಿದ್ದಾರೆ. ಎಲ್ರಿಗೂ ತುಂಬಾನೇ ಇಷ್ಟವಾಗುವಂತಹ ರಿಚುವಲ್ ಅಂತ ಹೇಳ್ಬೋದು. Because ಎಷ್ಟೋ ದುಡ್ಡು ಖರ್ಚು ಮಾಡಿ ದೇವ್ರನ್ನ ಮನೆಗೆ ಕರೆಸ್ತಾರೆ. ಸೊ ನಮ್ಮೂರಲ್ಲಿ ಏನಾಗುತ್ತೆ ಅಂದರೆ, ಜನರಲಿ ಹಬ್ಬದ ದಿನ ಎಲ್ಲರ ಮನೆಗೂ ದೇವ್ರು ಬರುತ್ತೆ. ಅದು ಯಾರಿಗೆ ಖುಷಿ ಆಗಲ್ಲ ಹೇಳಿ? ಏನೋ ಒಂಥರ ಸಮಾಧಾನ, ಏನೋ ಒಂಥರ ಸಂತೋಷ. ಸೊ ತುಂಬಾನೇ ಚೆನ್ನಾಗಿರುತ್ತೆ ಆ ಮೂಮೆಂಟ್. ಅದು ಮಾತಲ್ಲಿ ಹೇಳಿದ್ರೆ ಅಷ್ಟೊಂದು ಏನೋ ರೀಚ್ ಆಗಲ್ಲ ಅನ್ಸುತ್ತೆ. ಆ ಸಮಾಧಾನನೇ ಬೇರೆ, ಆ ಖುಷಿನೇ ಬೇರೆ. ಸೊ ಪ್ರತಿ ಮನೆಯಲ್ಲೂ ಇದೇ ಥರ ಮೊಸರನ್ನ ಅಥವಾ ಬೆಲ್ಲದನ್ನ ಏನು ಇಷ್ಟ ಇರುತ್ತೆ ಅವರಿಗೆ, ಏನು ಅಫೋರ್ಡಬಲ್ ಇರುತ್ತೆ ಅದನ್ನು ಎಡೆ ಮಾಡಿ ಸೀರೆ ಕೊಡೋರು ಸೀರೆ ಕೊಡ್ತಾರೆ, ದುಡ್ಡು ಕೊಡೋರು ದುಡ್ಡು ಕೊಡ್ತಾರೆ, ಅಥವಾ ಹರಕೆ ಏನಾದರೂ ಮಾಡ್ಕೊಂಡಿದ್ರೆ ಅದನ್ನು ಅರ್ಪಿಸ್ತಾರೆ. ಸೊ ನಿಮ್ಮೂರಲ್ಲಿ ಸಹ ಹೀಗೆ ಸೆಲೆಬ್ರೇಟ್ ಮಾಡ್ತಾರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಬೇರೆ ಯಾವ ಥರ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದನ್ನು ಕೂಡ ತಿಳಿಸಿ. ಅಂದರೆ ತುಂಬ ಕಡೆ ತುಂಬ ಥರ ಡಿಫ್ರೆಂಟ್ ವೇಸಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಕೆಲವೊಂದು ಊರಲ್ಲಿ ಜಾತ್ರೆ ದಿನನೇ ಊಟನೂ ಸಹ ಇಟ್ಕೊಂಡಿರ್ತಾರೆ. ಸೊ ಈ ಕಡೆ ಊಟ ಬಡ್ಸೋಕ್ಕೂ ಆಗಲ್ಲ, ಆ ಕಡೆ ಜಾತ್ರೆನ ನೋಡೋಕೆ ಹೋಗೋದಕ್ಕೂ ಆಗಲ್ಲ. ಸೊ ನಮ್ಮೂರಲ್ಲಿ ಆ ಥರ ಇಲ್ಲ, ಜಾತ್ರೆನೇ ಡಿಫ್ರೆಂಟೇ ಇರುತ್ತೆ ಆ್ಯಂಡ್ ಊಟನೇ ಮತ್ತೊಂದು ದಿನ ಇರುತ್ತೆ. ಸೊ ಹಾಗಾಗಿ ನೀವು ಜಾತ್ರೆನೂ ಕೂಡ ಎಂಜಾಯ್ ಮಾಡ್ಬೋದು, ಹಾಗೆ ಊಟನೂ ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ಮನೆಯಲ್ಲಿ ಪ್ರತಿ ಮನೆಯಲ್ಲೂ ಇದೇ ಥರ ಎಡೆ ಮಾಡ್ತಾರೆ, ಮೊಸರನ್ನ ಅಥವಾ ಬೆಲ್ಲದನ್ನ. ನಮ್ಮ ಮನೆಯಲ್ಲಿ ಬೆಲ್ಲದನ್ನ ಮಾಡಿದ್ವಿ ಈ ಸಲ. ನನ್ನ ಮಗ ಕೂಡ ಪಂಚೆ ಉಟ್ಕೊಂಡು ರೆಡಿಯಾಗಿದ್ದಾನೆ. ಅವನಿಗೆ ದೇವಸ್ಥಾನ ಅಥವಾ ದೇವ್ರು ಬರುತ್ತೆ ಅಂದರೆ ಸಾಕು ಪಂಚೆ ಕೇಳ್ತಾನೆ. ಅವ್ನು ಕೇಳ್ತಾನೆ ಅನ್ನೋದಕ್ಕಿಂತ ಅವ್ನಿಗೆ ಅದು ಒಂಥರ ಅಭ್ಯಾಸ ಆಗಿದೆ ಆ್ಯಂಡ್ ಅವ್ನು ಕಂಫರ್ಟಬಲ್ ಆಗಿರ್ತಾನೆ. ಹಾಗಾಗಿ ನಾನು ಪಂಚೆ ಉಡಿಸ್ತೀನಿ. ಮೋಸ್ಟ್ ಆಫ್ the ಹಬ್ಬಕ್ಕೆ ನಾನು ಪಂಚೆ ಉಡ್ಸೋದಕ್ಕೆ ಟ್ರೈ ಮಾಡ್ತೀನಿ, because ಅವನಿಗೂ ಖುಷಿ ಇರುತ್ತೆ ಆ್ಯಂಡ್ ನೋಡೋಕ್ಕೂ ಕೂಡ ಮಕ್ಕಳು ಮುದ್ದು ಮುದ್ದಾಗಿ ಕಾಣ್ತಿರ್ತಾರಲ್ಲ. ಸೊ ಹಾಗಾಗಿ ಇಬ್ಬರಿಗೂ ಸಹ ಇವತ್ತು ಪಂಚೆ ಉಡ್ಸಿದ್ದೆ. ನಮ್ಮ ಊರ ದೇವರು ತುಂಬಾನೇ ಪವರ್ಫುಲ್, ಕೇಳ್ಕೊಂಡಿದ್ದನ್ನ ಕೊಡ್ತಾರೆ ಅಂತ ಎಲ್ಲರೂ ಹೇಳ್ತಾರೆ. ನಿಮಗೂ ಏನಾದರೂ ಕೋರಿಕೆ ಇದೆ ಅನ್ಸಿದ್ರೆ ನೀವು ಸಹ ಕೇಳ್ಕೊಳ್ಬೋದು. ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂಡ್ ಒಳ್ಳೆ ಆರೋಗ್ಯನ ಕೊಡ್ಲಿ ಅಂತ ನಾನು ಸಹ ದೇವರಲ್ಲಿ ಬೇಡ್ಕೋತೀನಿ. ಯಾಕೆಂದ್ರೆ ಈ ಕಾಲದಲ್ಲಿ ಆರೋಗ್ಯವಾಗಿರುವಂಥದ್ದೇ ಒಂದು ದೊಡ್ಡ ಭಾಗ್ಯ ಅಂತ ಹೇಳ್ಬೋದು. ನೀವು ಆರೋಗ್ಯವಾಗಿದ್ರೆ ಏನ್ ಬೇಕಿದ್ರೂ ಅಚೀವ್ ಮಾಡ್ಬೋದು. ಜೊತೆಗೆ ನಿಮ್ಮ ಹಾರ್ಡ್ ವರ್ಕ್ ಅಂಡ್ ಸ್ವಲ್ಪ ಲಕ್ ಇರಬೇಕು ಅಷ್ಟೇ. ಸೊ ಹಾಗಾಗಿ ಎಲ್ರಿಗೂ ಆರೋಗ್ಯ ಮತ್ತೆ ನೆಮ್ಮದಿ ಕೊಟ್ಟು ದೇವರು ಕಾಪಾಡ್ಲಿ ಅಂತ ನಾನು ಸಹ ದೇವರಲ್ಲಿ ಬೇಡ್ಕೋತೀನಿ. ಈ ಕಾಲದಲ್ಲಂತೂ ಎಲ್ರಿಗೂ ಏನಾದ್ರೂ ಅಚೀವ್ ಮಾಡ್ಬೇಕು ಅನ್ನೋದು ಇದ್ದೇ ಇರುತ್ತೆ ಮೋಸ್ಟ್ ಆಫ್ the ಜನಕ್ಕೆ. ಆದ್ರೆ ಏನಾಗುತ್ತೆ, ಒಂದು ನಮ್ಮ ಎಫರ್ಟ್ಸ್ ಇರಲ್ಲ ಅಥವಾ ಕಂಟಿನ್ಯೂಸ್ ಎಫರ್ಟ್ಸ್ ಇರಲ್ಲ. ಎಫರ್ಟ್ಸ್ ಹಾಕಿದ್ರೂ ಶಾರ್ಟ್ ಟರ್ಮಲ್ಲಿ ನಾವು ಬೆಳಿಬೇಕು ಅನ್ಕೋತೀವಿ. ಸೊ ಅದು ಖಂಡಿತವಾಗ್ಲೂ ಆಗಲ್ಲ. ಯಾವುದಕ್ಕೆ ಆದರೂ ನಮ್ಮ hard work and continuous efforts ಇರಬೇಕು ಆ್ಯಂಡ್ ಜೊತೆಗೆ ಸ್ವಲ್ಪ ಲಕ್ ಆ್ಯಂಡ್ ದೇವರ ಆಶೀರ್ವಾದ ಕೂಡ ಇರಲೇಬೇಕು. ಸೊ ಹಾಗಾಗಿ ದೇವ್ರ ಎಲ್ರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಕೆಲಸಗಳು ಸುಗಮವಾಗಲಿ ಅಂತ ಬಯಸ್ತಾ ನನ್ನ ಇವತ್ತಿನ ವ್ಲಾಗನ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching my video. And ನನ್ನ ವಿಡಿಯೋಸಲ್ಲಿ ನಿಮಗೆ ಎಜುಕೇಷ್ನಲ್ ಆ್ಯಂಡ್ ಇದೇ ಥರ ಟ್ರೆಡಿಷ್ನಲ್ ರಿಲೇಟೆಡ್ ವಿಡಿಯೋಸ್ ಪೋಸ್ಟ್ ಆಗ್ತಾ ಇರುತ್ತೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗ್ಬೋದು. ಆ್ಯಂಡ್ ಮತ್ತಷ್ಟು ಇದೇ ಥರ ವೀಡಿಯೋಸ್ಗೆ stay tuned and thank you so much for watching. See you, bye bye.